ಹಾಂ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನ್ನ ವಿಡಿಯೋ ಕಿಚನಿಂದ ಸ್ಟಾರ್ಟ್ ಆಗ್ತಿದೆ. ಏನಕ್ಕೆ ಅಂದರೆ ಲಾಸ್ಟು ಸಂಡೇ ನಮ್ಮ ಟೀಮು ತುಂಬಾ ಚೆನ್ನಾಗಿ ಎಲ್ಲ ವರ್ಕ್ ಮಾಡಿದ್ದಾರೆ. ನಾನು ಕೊಟ್ಟಿದ್ದಂಥ ಜವಾಬ್ದಾರಿನ ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ನಿಭಾಯಿಸಿದ್ದಾರೆ. ಹಂಗಾಗಿ ಅವರೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಒಂದು ಚಿಕ್ಕದಾಗಿ ಒಂದು ಟ್ರೀಟ್ನ ಕೊಡೋಣ ಅಂದ್ಬಿಟ್ಟು ನಾನೇ ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ಬೇಕು ಅಂತ ಇವತ್ತು ಕಿಚನಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಅವತ್ತು ನಮ್ಮ ಸ್ಟೂಡೆಂಟ್ ಒಬ್ರದ್ದು ಬರ್ತಡೇ ಕೂಡ ಇತ್ತು. ಅದನ್ನು ಕೂಡ ನಾವು ಸೆಲೆಬ್ರೇಷನ್ ಮಾಡೋಕ್ಕಾಗಿರಲಿಲ್ಲ, ಎಲ್ಲರೂ ಬ್ಯುಸಿ ಇದ್ದಿದ್ರಿಂದ. ಹಾಗಾಗಿ ಇವತ್ತು ಅದನ್ನು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ತುಂಬಾ ಕಲರ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ತುಂಬಾ ಕಷ್ಟಪಟ್ಟು ಅವತ್ತು ಕೆಲಸನ ಮಾಡಿದ್ದಾರೆ. ಹಂಗಾಗಿ ನನ್ನ ಕಡೆಯಿಂದ ಒಂದು ಚಿಕ್ಕ ಟ್ರೀಟ್ ಅಷ್ಟೇ. ನೋಡೋಣ ಹೇಗೋಗುತ್ತೆ ಅಂತ. ಎಲ್ಲರಿಗೂ, ನನ್ನ ಟೀಮಲ್ಲಿರೋರಿಗೆ ಎಲ್ಲರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮೂಲಕ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ಚಾನಲ್ ಹೊಸದಾಗಿರೋದು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ.
ಎಲ್ಲಾದರೂ ಹೊರ್ಗಡೆ ಹೋಗಿ ಸೆಲೆಬ್ರೇಷನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದು. ಮನೆಯವ್ರು ಬೇಡ, ಹೊರ್ಗಡೆ ಎಲ್ಲ ಅಷ್ಟು ಕ್ಲೀನಾಗೆಲ್ಲ ಮಾಡಲ್ಲ, ಮತ್ತು ಹೋದ್ರೂ ಸುಮ್ಮನೆ ಇಷ್ಟೊಂದು ಜನ ಹೋದರೆ, ಎಲ್ಲಾದರೂ ಆಚೆ ಹೋದ್ವಿ ಅಂದರೆ ಎಲ್ಲರೂ ನಮ್ಮನ್ನೇ ನೋಡ್ತಾರೆ, ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಬೇಡ ಅಂದ್ಬಿಟ್ಟು ನಾನೇ ತಂದ್ಕೊಡ್ತೀನಿ, ಏನು ಬೇಕು ನಿಂಗೆ ಎಲ್ಪ್ ಮಾಡ್ಕೊಡ್ತೀನಿ, ಮನೆಯಲ್ಲೇ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇಬ್ಬರು ಸೇರಿಕೊಂಡು ಅದು ಬಿರಿಯಾನಿ ಮತ್ತು ಒಂದು ಗ್ರೇವಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದಕ್ಕೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ. ಟೋಟಲಾಗಿ ಒಂದು ನೈನ್ ಟು ಟೆನ್ ಮೆಂಬರ್ಸ್ಗೆ ಇವತ್ತು ಅಡುಗೆನ ಮಾಡ್ತಾ ಇರೋದು. ಅದಕ್ಕೆ ಏನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಈಗ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಮನೆಯವರು ಹೆಲ್ಪ್ ಮಾಡಿದ್ರು ಎಲ್ಲದಕ್ಕೂ, ಎಲ್ಲ ಹಚ್ಕೊಡೋಕ್ಕೆ ಸ್ವಲ್ಪ ಸೊಪ್ಪೆಲ್ಲ ಬಿಡಿಸ್ಕೊಟ್ರು, ಮತ್ತು ಚಿಕನೆಲ್ಲ ತೊಳ್ಕೊಟ್ಟು, ಮತ್ತು ಇನ್ನೂ ಚಿಕ್ಕ ಪುಟ್ಟ ಹೆಲ್ಪೆಲ್ಲ ಮಾಡಿದ್ರು. ಅದಾದಮೇಲೆ ನಾನೀಗ ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಸ್ವಲ್ಪ ವೀಡಿಯೋನೂ ಮಾಡಿಕೊಡಿ ಅಂತ ಹೇಳಿದಾಗ ವೀಡಿಯೋನೂ ಕೂಡ ಮಾಡಿಕೊಟ್ರು. ಸ್ವಲ್ಪ ಮಾಡಿದ್ವಿ ಅಷ್ಟೇ ಸ್ಟಾರ್ಟಿಂಗಲ್ಲಿ. ಆಮೇಲೆ ಅವ್ರಿಗೆ ಕೆಲಸ ಬಂತು ಅಂತ ಅವ್ರು ಹೊರಟೋದ್ರು. ಅದಾದಮೇಲೆ ನಂಗೆ ಫುಲ್ ವೀಡಿಯೋನ, ಫುಲ್ ರೆಸಿಪಿ ಅಂತ ನನಗಿಲ್ಲಿ ತೋರ್ಸೋಕ್ಕಾಗಲಿಲ್ಲ. ಇನ್ನೊಂದು ಸಲ ಯಾವಾಗಾದರೂ ಮಾಡಿದಾಗ ತೋರಿಸ್ತೀನಿ. ಯಾಕೆಂದರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಶಾಪ್ ಹತ್ರ ಹೋಗಬೇಕಿತ್ತು. ಹಂಗಾಗಿ ಬೇಗ ಬೇಗ ಅಡುಗೆನ ಮುಗಿಸ್ಕೊಂಬಿಡೋಣ ಅಂತ. ಆಮೇಲೆ ನಾನು ಫುಲ್ ಡೀಟೇಲಾಗಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಅಡುಗೆ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನಾವು ಇಷ್ಟಪಡೋರ್ಗೋಸ್ಕರ ನಾವು ಖುಷಿಯಿಂದ ಮನಸಾರೆ ಮಾಡಿದ್ರೆ ಯಾವ ಅಡುಗೆನೂ ಕೂಡ ಕೆಡಲ್ಲ. ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರು ಹೇಳ್ತಿದ್ರು ಚೆನ್ನಾಗಿ ಮಾಡಿಬಿಟ್ಟಿದ್ಯಲ್ಲ ಅಂತ. ನನಗೂ ಕೂಡ ಖುಷಿ ಆಯಿತು. ಹಾಗೆ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಹೇಳಿದ್ರು, ಅವರು ಏನಂದರು ಅಂತಲೂ ತೋರಿಸ್ತೀನಿ. ಎಲ್ಲರಿಗೂ ಇಷ್ಟ ಆಯಿತು. ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ಒಂದು ಒಳ್ಳೆ ರಿವ್ಯೂ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಇಷ್ಟು ಜಾಸ್ತಿ ಜನಕ್ಕೆಲ್ಲ ಅಡುಗೆ ಮಾಡಿ ಅಷ್ಟೊಂದೇನು ಅಭ್ಯಾಸ ಇಲ್ಲ, ಇತ್ತೀಚೆಗೆ ಅಭ್ಯಾಸ ಆಗ್ತಾಯಿದೆ. ಅದು ಕೂಡ ಚೆನ್ನಾಗೇ ಮಾಡ್ತೀನಿ ಎಲ್ಲ ಅಡುಗೆಗಳನ್ನು. ಬಟ್ ನಾನ್ ವೆಜ್ಜು ಇನ್ನೂ ಸ್ವಲ್ಪ ಇಂಟ್ರೆಸ್ಟಾಗಿ ಮಾಡ್ತೀವಲ್ವ, ಅದು ಇನ್ನೂ ಕೂಡ ಚೆನ್ನಾಗೇ ಆಗಿತ್ತು. ಒಂದು ಬಿರಿಯಾನಿ ಮತ್ತು ಒಂದು ಗ್ರೇವಿನ ಮಾಡ್ತಿದ್ವಿ. ಹಾಗೆ ಇನ್ನೊಬ್ಬರು ಸ್ಟೂಡೆಂಟು ಅವ್ರ ಬರ್ತಡೇ ಪಾರ್ಟಿ ಪೆಂಡಿಂಗ್ ಇತ್ತು ಅಂದ್ಬಿಟ್ಟು ಅವರು ಒಂದು ಮೆನುನ ತಗೊಂಬಂದಿದ್ರು. ತೋರಿಸ್ತೀನಿ ಅದು ಕೂಡ ಏನು ಅಂತ. ಇದು ವಿಡಿಯೋ ಮಾಡಬೇಕಾದ್ರೆ ನಮ್ಮ ಮನೆಯವ್ರ ಕೆಲಸ ಇದೆ ಅಂತ ಹೋಗಿದ್ರು. ಆವಾಗ ಸುಮ್ಮನೆ ಅಲ್ಲೇ ಇಟ್ಕೊಂಡು ಮಾಡಿದೆ. ಮತ್ತು ಅಡುಗೆ ಎಲ್ಲ ಮುಗಿಯೋ ಅಷ್ಟರಲ್ಲಿ ಬಂದರು. ಅವ್ರು ಬಂದಾಗ ಅವ್ರ ಕೈಲಿ ವಿಡಿಯೋನ ತೆಗ್ಸಿದ್ದು ಎಷ್ಟಾಗುತ್ತೆ ಅಷ್ಟು ಅಂತ. ಈಸಿಯಾಗೇ ಮಾಡಿದೆ, ಸುಮ್ಮನೆ ಜಾಸ್ತಿ ಟೈಮು ಇರಲಿಲ್ಲ ನನಗೆ, ಹಂಗಾಗಿ. ಬಟ್ ಎಲ್ಲದೂ ಕೂಡ ಚೆನ್ನಾಗಾಗಿತ್ತು. ಚಿಕನ್ ಗ್ರೇವಿ ಮತ್ತು ಒಂದು ಬಿರಿಯಾನಿ. ಬಿರಿಯಾನಿ ಈ ಸಲ ಸ್ವಲ್ಪ ಕಲ್ಲರ್ ರೆಡ್ಡಿಶಲ್ಲಿ ಬರಲಿ ಅಂದ್ಬಿಟ್ಟು ಈ ಥರ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಯಾರಿಗೆಲ್ಲ ರೆಡ್ ಕಲರ್ ಬಿರಿಯಾನಿ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ಅಡುಗೆ ಎಲ್ಲ ಮುಗಿಸ್ಕೊಂಡು ನಾನು ಶಾಪ್ಗೆ ಬಂದೆ. ಸ್ವಲ್ಪ ಐಬ್ರೋಸ್ ಎಲ್ಲ ಎಕ್ಸ್ಟ್ರಾಸ್ ಬಂದಿತ್ತು, ಈಗ ಅದನ್ನು ನಮ್ಮ ಸ್ಟೂಡೆಂಟ್ಸ್ ಕೈಯಲ್ಲೇ ತೆಗೆಸ್ಕೊತಾ ಇದ್ದೀನಿ. ಎಲ್ಲರಿಗೂ ಕೂಡ ಹೇಳಿದ್ವಿ. ಆಲ್ಮೋಸ್ಟ್ ಒಂದು ಲೆ ಟ್ವೆಲ್ ತರ್ಟಿ ಒನ್ ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದರು. ಆದರೆ ನಮ್ಮ ಬರ್ತಡೇ ಗರ್ಲ್ಗೆ ಇವತ್ತು ಬರ್ತಡೇದು ನಾವು ಸೆಲೆಬ್ರೇಷನ್ ಮಾಡೋದು ಗೊತ್ತಿರಲಿಲ್ಲ. ಅವರು ಬಂದು ಸುಮ್ಮನೆ ಎಲ್ಲರೂ ಸೇರಿಬಿಟ್ಟಿದ್ದಾರಲ್ಲ ಅಂತ ಮಾತಾಡ್ಕೊಂಡು ಹಾಗೆ ಎಲ್ಲ ಕೂತಿದ್ವಿ. ಹಾಗೆ ಮೆಹಂದಿ ಹಾಕೋಕ್ಕೆ ಅವ್ರಿಗೆ ಈ ವೀಕಲ್ಲಿ ಒಂದು ಆರ್ಡರ್ ಕೂಡ ಇದೆ, ಅದ್ರ ಬಗ್ಗೆ ಹಾಗೆ ಮಾತಾಡ್ತಿದ್ವಿ. ಹಂಗೆ ಕೂತ್ಕೊಂಡು ಮೆಹಂದಿನೂ ಹಾಕ್ಕೊಡ್ತಾಯಿದ್ರು ಇನ್ನೊಬ್ರಿಗೆ. ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ನಮ್ಮ ಟೀಮ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಿದೆ. ನನಗಂತೂ ತುಂಬಾ ಖುಷಿ ಆಗುತ್ತೆ ಇದನ್ನೆಲ್ಲ ಶೇರ್ ಮಾಡೋಕ್ಕೆ. ವಿಡಿಯೋದಲ್ಲಿ ಎಲ್ಲ ಇದೆಲ್ಲ ತೋರಿಸ್ಬೇಕಾ ಅಂತ ನೀವು ಅನ್ಕೋಬೋದು, ಬಟ್ ನಮಗೆ ಇಷ್ಟ, ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅದನ್ನೇ ಕೂಡ ನಿಮಗೆ ತೋರಿಸ್ಬೇಕಲ್ವ. ಹೊಸ್ದಾಗಿ ಕ್ರಿಯೇಟ್ ಮಾಡಿ ಎಲ್ಲ ತೋರ್ಸೋಕ್ಕೆ ಅದಕ್ಕೋಸ್ಕರ ಅಂತಲೇ ಏನು ಮಾಡೋಕ್ಕಾಗ್ತಿಲ್ಲ. ನಾವೇನು ಮಾಡ್ತಾಯಿದ್ದೀವೋ ಅದನ್ನು ನಿಮಗೆ ತೋರಿಸ್ತಾ ಇರೋದು ಅಷ್ಟೇ. ಇನ್ನೇನು ಈಗ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ.
Happy birthday to you. Happy birthday to you. May God bless you.
ಒಂದ್ ಹಾಡು ಹೇಳ್ಬಿಟ್ಟು ಆಗೋದಪ್ಪ.
May God bless you. Sharif ಅವ್ರು ಹಾಡು ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲಪ್ಪ, ನಾನು
ಹೇಳು ಹೇಳು
ಬೇಗ ಹೇಳು.
ಹೇಳು.
ವಾಯ್ಸ್ ರೆಕಾರ್ಡ್ ಕಳ್ಸಿದ್ರಲ್ಲ ಅಂತ ಹೇಳು.
ಅವ್ರಿಗೆ ಇದು ಜೋಶ್ ಅಲ್ಲಿದ್ರೆ ಅಷ್ಟೇ ಬರೋದು ಅವ್ರಿಗೆ.
ಹಿಂಗೆ ಇರ್ತವಳೆ.
Happy birthday. Thank you. Sorry, ಲೇಟಾಗಿ ಮಾಡ್ತಿರೋದಕ್ಕೆ.
ಹಂಗೇನಿಲ್ಲಪ್ಪ. Happy birthday. Thank you.
Sunday ಇದ್ದಿದ್ದು ಬರ್ತಡೇ, ಬಟ್ ಒಂದು ದಿನ ಲೇಟಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಇದು ಮಂಗಳವಾರ ಮಾಡಿದ್ದು. ಯಾಕಂದರೆ ಸಂಡೇ ಎಲ್ಲರೂ ಕೂಡ ಬ್ಯುಸಿ ಇದ್ದರು, ವರ್ಕೆಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂಡ ಟಯರ್ಡ್ ಆಗಿಬಿಟ್ಟಿದ್ರಲ್ಲ, ಎಲ್ಲ ರೆಸ್ಟ್ ಮಾಡಲಿ ಅಂದ್ಬಿಟ್ಟು ನಾವು ಕೂಡ ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಸೆವೆನ್ ಆಗಿಬಿಟ್ಟಿತ್ತು ಅವತ್ತು. ಹಾಗಾಗಿ ನೆಕ್ಸ್ಟ್ ಡೇ ಸೋಮವಾರ ಬಂದಿತ್ತು. ಸೋಮವಾರನೂ ಬೇಡ ಅಂದ್ಬಿಟ್ಟು ಮಂಗಳವಾರ ನಾವು ಡಿಸೈಡ್ ಮಾಡಿಕೊಂಡು ಈ ಒಂದು ಸೆಲೆಬ್ರೇಷನ್ನ ಮಾಡಿದ್ವಿ. ನಾನು ತುಂಬಾ ಸಲ ಹೇಳ್ತಾ ಇರ್ತೀನಿ, ನಮ್ಮ ಸುತ್ತಮುತ್ತ ಇರೋರೆಲ್ಲರೂ ಕೂಡ ಖುಷಿಯಾಗಿ ಇಟ್ಕೊಳ್ಳೋಕೆ ನಂಗೆ ಇಷ್ಟ ಅಂತ. ಹಾಗಾಗಿ ಅಷ್ಟೇ ಈ ಒಂದು ಸೆಲೆಬ್ರೇಷನ್ ಯಾರಿಗೋ ತೋರಿಸ್ಬೇಕು ಯಾರಿಗೋ ಮಾಡಬೇಕು ಅಂತ ಏನಲ್ಲ, ಎಲ್ಲರೂ ಕೂಡ ಖುಷಿಯಾಗಿರಲಿ, ಇದೇ ಥರ ನಮ್ಮ ಬಾಂಡಿಂಗ್ ಇರಲಿ ಅಂತ ನಾನು ವಿಶ್ ಮಾಡ್ತೀನಿ. ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಲೈಫೇ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಇಷ್ಟು ಜನಗಳ ಪ್ರೀತಿ ಸಿಕ್ಕಿದೆ, ಎಷ್ಟು ಒಂದು ಒಳ್ಳೆಯ ರೆಸ್ಪೆಕ್ಟ್ ಸಿಕ್ಕಿದೆ, ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ ಜೀವನದಲ್ಲಿ. ಹಾಗಾಗಿ ನಮ್ಮ ಸುತ್ತಮುತ್ತ ಇರೋರು ಕೂಡ ಎಲ್ಲರೂ ಎಷ್ಟು ಚೆನ್ನಾಗಿ ಇವಾಗ ಗ್ರೋತ್ ಆಗ್ತಾ ಇದ್ದಾರೆ, ಅದನ್ನು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
Happy birthday. Thank you. Happy birthday.
Gold ಕೇಳ್ದಲ್ಲ, gold ಕೊಟ್ಟಿದ್ದೀನಿ.
ಓಪನ್ ಮಾಡಿ, ಓಪನ್ ಮಾಡಿ.
ನಿಜನಾ?
ಗೋಲ್ಡ್ ಕೊಟ್ಟಿದ್ದೀನಿ.
ನಿಜ.
ಏನಿರ್ಬೋದು ಗೆಸ್ ಮಾಡು, ಏನಿರ್ಬೋದು ಗೆಸ್ ಮಾಡು.
ಚಾಕ್ಲೇಟ್.
ಆ?
Thank you ginger. Chocolate.
ಏನ್ ಗೆಸ್ ಮಾಡು?
ಅದು ವಾಸನೆ ಕಾಣ್ತಾಯ್ತಾ?
ಚಿನ್ನದ ಬಿಸ್ಕೆಟು ಬಿಚ್ಚು.
ಏನೋ ಮಾಡ್ತಾ ಚೈತ್ರ.
ಬಾ.
ಚಿಕ್ಕದೊಂದು ಹಾವು ಮರಿ, ಹಾವು ಹಾವಿನ ಮರಿ.
ಏನ್ ಈ ಪಟ್ಟ ಶೇಕ್ ಐತದೆ?
ಹಾಕ್ಬಿಡು ಚೈತ್ರ, ಹಂಗೆ
ಲೂಸ್ ಆಗ್ಬೋದು ಮೇ ಬಿ.
ಇರ್ಲಿ, ಹಾಕು.
ಏನ್ ಚೈತ್ರ, ನಾನು ಬೆಂಚ್ಕೊಂಡು ಹೋಗ್ಬಿಟ್ಟದೆ.
ಚೆನ್ನಾಗೇ ಇರ್ತೀರಾ.
ಹ್ಞೂ, ಡೆಪ್ತ್ ಎಲ್ಲ ಬಂದ್ಬಿಟ್ಟೈತೆ.
ಹ್ಞೂ ಹ್ಞೂ
ಇಷ್ಟ ಆಯ್ತಾ?
ಹ್ಞೂ, ಚೆನ್ನಾಗಿ.
ಹಾಕ ಹಾಕ.
ಬಿಚ್ಚಕ್ಕೆ ಐತಿಲ್ಲಪ್ಪ ಕಾವ್ಯ.
ನೀನು ಹಾಕ್ಬಿಡು.
ಯಾವ ಕಡೆ ನೋಡಾಕವ?
ಯಾ.
ಹಾಗೆ ಹಾಕೋದು ಲೂಸು, ಬಟ್ ಚೈನ್ ಕಟ್ ಮಾಡಿಸ್ಬೇಕು.
ನಾನು ಏನ್ ಅನ್ಕೊಂಡಿದ್ದೆ?
ಹಾಂ, ಡ್ರೆಸ್ಸರಿಗವ ನೋಡ್ಕೊಬಿಡು ಹಂಗೆ. ಚೇಂಜ್ ಗೀಂಜ್ ಮಾಡೋದಾದ್ರೆ
ಡ್ರೆಸ್ ಓಪನ್ ಮಾಡ್ಬೇಕಾ?
ಚೇಂಜ್ ಮಾಡೋದಿದ್ರೆ
ಮಾಡಿಬಿಡು.
ಇಷ್ಟ ಆಯ್ತಾ ವಾಚು?
ಹ್ಞೂ, ಚೆನ್ನಾಗೈತೆ. ಇಲ್ಲ ಅಂದ್ರೆ ಚೇಂಜ್ ಮಾಡ್ಕೊಳ್ರಿ, ಇಷ್ಟ
ಚೇಂಜ್
ಹ್ಞೂ,
ಆಗಿಲ್ಲ.
ಮಾಡೋಣ. ಎರಡು
ಚೇಂಜಿಂಗ್ ಆಪ್ಷನ್ ಒಂದಕ್ಕಷ್ಟೇ ಇರೋದು, ಅದಕ್ಕೆ ನೋಡ್ಕೊಬಿಡು ಅಂತ.
ಯಾವ್ದು ಡ್ರೆಸ್ಸಾ?
ಹ್ಞೂ,
ದಿವ್ಯಾ ಅವ್ರದ್ದು.
ಸೈಜ್ ನೋಡ್ಕೊಬಿಡು.
ಸೈಜ್
Size M L.
ಎಲ್ಲ.
ಅದು pooja ಅವ್ರದ್ದು. ನಿಂದಲ್ವ ನಾನು ನಿನಕ್ಕಿದ್ದು?
ಎರಡು ಒಂದೇ ಕವಲ್ಲ ಕಲರ್.
ಒಂದೇ ಕವರ್. ಎರಡು ಬೆಂಗಳೂರು ಡ್ರೆಸ್ಸು, ಒಂದು ಕುಣಿಗಲ್ ಡ್ರೆಸ್.
ಹ್ಞೂ, ಸೈಜ್ ನೋಡ್ಕೊಬಿಡ ಆಮೇಲೆ.
ಎಲ್ಲ ಓಕೆ.
ಹ್ಞೂ
ಅದು ನಮ್ದು.
ಹ್ಞೂ ನಾನು ಮೇಲೆ ನೋಡೋದು ಇರಲಿ ಅಂತ ಓಕೆ ಮಾಡಿ ತಗೋ. ಟಾಪ್ಗಿಂತ ಪ್ಯಾಂಟ್ ವೆಲ್ ಚೆನ್ನಾಗೈತೆ ಅಲ್ಲ. ಇದು ದಿವ್ಯಂದು ಇದು ಸೇಮ್ ಅನಿಸ್ತು.
ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಚೆನ್ನಾಗಾಯಿತು. ಹಾಗೇ ಒಂದಷ್ಟು ಗಿಫ್ಟ್ಗಳನ್ನ ಕೊಟ್ವಿ. ಬರ್ತಡೇ ಅಂದಮೇಲೆ ಗಿಫ್ಟ್ ಕೊಟ್ಟರೆ ಖುಷಿ ಆಗುತ್ತೆ ಅಲ್ವಾ ಅಂದ್ಬಿಟ್ಟು ನಮ್ಮ ಕೈಲಾದಷ್ಟು, ತುಂಬ ದೊಡ್ಡ ದೊಡ್ಡ ಗಿಫ್ಟ್ ಏನಲ್ಲ, ನಮ್ಮ ಕೈಲಾದಷ್ಟು ಗಿಫ್ಟ್ಗಳನ್ನ ಕೊಟ್ವಿ. ಅವ್ರಿಗೆ ಸರ್ಪ್ರೈಸ್ ಆಯಿತು, ಖುಷಿ ಆದರು. ಅದಾದಮೇಲೆ ಇವಾಗ ಊಟ ಮಾಡ್ತಾಯಿದ್ದೀವಿ. ಊಟಕ್ಕೆಲ್ಲಾದರೂ ಹೊರಗಡೆ ಹೋಗೋಣ, ಪಾರ್ಟಿ ಕೊಡಿಸು ಅಂತೆಲ್ಲ ಕೇಳ್ತಿದ್ವಿ. ಸರಿ ಆಯಿತು ಹೋಗೋಣ ಅಂತಲೂ ಅಂದರು. ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ನಾವು ಅಡುಗೆ ಮಾಡಿರೋದು ಮನೆಯಲ್ಲಿ. ಖುಷಿ ಆಯಿತು. ಹಾಗೆ ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ ಚೈತ್ರ ಅನ್ನೋರು ಚಿಕನ್ ಲಾಲಿಪಾಪ್ನ ತರಿಸಿದ್ರು. ಅವರ ಬರ್ತಡೇದು ಟ್ರೀಟ್ ಕಮ್ ಪೆಂಡಿಂಗ್ ಇತ್ತು, ಹಂಗಾಗಿ ಅದು ಇವತ್ತೇ ಆಗೋಗ್ಲಿ ಅಂದ್ಬಿಟ್ಟು ಜೊತೆಗೆ ತರಿಸಿದ್ರು. ಬಿರಿಯಾನಿ ಗ್ರೇವಿ ಮತ್ತು ಅದ್ರ ಜೊತೆ ಒಂದೊಂದು ಎರಡೆರಡು ಪೀಸ್ ಚಿಕನ್ ಲಾಲಿಪಾಪ್ ಚೆನ್ನಾಗಿತ್ತು. ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ.
ಹೆಂಗೈತೆ ಚೈತ್ರ?
ಆರು ಏಳು ಎಂಟು ಒಂಬತ್ತು.
ಸಾರಿ.
ಕರೆಕ್ಟಾಗಿ ಐತೆ ಕವ್ಯ. ಸೂಪರ್.
ಬೇಕಿನ್ನು ಯಾಕೆ? ಓಹೋ.
ನಂದಿನಿ
ಹ್ಮ್, ಚೆನ್ನಾಗೈತೆ, ಸಖತ್ತಾಗೈತೆ.
ಸುಮ್ಮನೆ ಹೇಳ್ಬೇಡಿ.
ಸೂಪರ್ ಆಗೈತೆ ಅಂತೀನ.
ಹಾಂ
ಯಾರು ಮಾತಾಡ್ದಂಗ್ ಗಬ ಗಬ ಅಂತ ತಿಂತಾವ್ರೆ. ಚೆನ್ನಾಗಿಲ್ಲ ಅಂತ ಯಾರು ಹೇಳ್ತಿರಲ್ಲ, ಹೊಟ್ಟೆ ಹಸ್ಕೊಂಡ್ ತಿಂತವ್ರೆ.
ಹೆಂಗೈತೆ ಹೇಳಿ, ಜೆನ್ಯೂನ್ ಆಗಿ ಹೇಳಿ. ಹಾಂ, ಮಸಾಲೆ ಏನಾರು ಹಾಕ್ಬೇಕಿತ್ತ?
ಎಲ್ಲರದು ಊಟ ಕೂಡ ಆಯಿತು. ಒಂಥರ ಚೆನ್ನಾಗಿತ್ತು, ಒಂದೊಳ್ಳೆ ಟೈಮ್ ಅಂತಲೇ ಹೇಳ್ಬೋದು.
ಆಯ್ತು,
ಕಾವ್ಯ.
ಈಗ ಮೊದಲನೇ ಆರ್ಡ್ರಿಗೆ ಹೋಯ್ತಾವ್ರೆ ಇವರು ರೂಪ ಅವರು ಇವತ್ತು.
ಯಾರು?
ಹಾ, ಹೊಸ್ಕೆ ಆರ್ಡರ್ ಸಿಕ್ಕೈತಿ ಇವತ್ತು.
ಈಗ್ಲ
ಇನ್ನು ಅವರು ಸರ್ಟಿಫಿಕೇಟ್ ತಗೊಂಡಿಲ್ಲ, ಆಗ್ಲೇ ಆರ್ಡರ್ ಸಿಕ್ಕೈತೆ.
ನೈಟ ಮಾಡೋದು? ಈಗ ನೈಟ್.
ಹ್ಞೂ, ನೈಟ್ ಗಾರ್ನಿಯರ್ ನೋಡಿ ಈ ತರ ಬಂದಿತ್ತು. ಈಗ ಕ್ಲೆನ್ಸರು ವಿತ್ ಕಾಜಲ್ ಬಂದೈತೆ ಈಗ ಇಲ್ಲಿ ಹಾಸನ. ಆಲ್ the best ಹೇಳಿ ಗೈಸ್ ಎಲ್ಲ.
All the best, all the best. ಸ್ವಲ್ಪ ಫಾಸ್ಟ್ ಆಗಿ ಮಾಡಿ, ಆಲ್ the best. ನಂಗೆ ಗೊತ್ತಿತ್ತು ಯೂಸ್ ಮಾಡುತ್ತೆ ಅಂತ.
ಚೈತ್ರನ್ ತರ ಫಾಸ್ಟ್ ಆಗಿ, ಚೈತ್ರನ್ ತರ.
ಸ್ವಲ್ಪ ಫಾಸ್ಟ್ ಆಗಿ ಮಾಡ್ಬೇಕು.
ಹೋಗ್ಬಿಟ್ಟು ಬನ್ನಿ, ಚೆನ್ನಾಗಿ ಮಾಡಿ, ಫೋಟೋ ಕಳಿಸಿ ಮಾಡಿದ್ಮೇಲೆ.
ಫೋಟೋ.
ನಮ್ಮ ಈಗಿನ ಬ್ಯಾಚ್ ಸ್ಟೂಡೆಂಟ್ ಒಬ್ಬರಿಗೆ ಒಂದು ವರ್ಕ್ ಕೂಡ ಇವತ್ತು ಬುಕ್ ಆಗಿತ್ತು, ಅವರು ಹೊರಟರು. ಅದಾದಮೇಲೆ ಎಲ್ಲರೂ ಹಾಗೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಹೋದರು. ಇವತ್ತು ಫೈನಲಿ ಒಂದು ಕಲರ್ಫುಲ್ ಡೇ, ಎಲ್ಲರೂ ಎಲ್ಲರೂ ಖುಷಿಯಾಗಿದ್ದಂಥ ದಿನ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಈ ಒಂದು ದಿನ. ನಮ್ಮ ಈ ಬಾಂಡಿಂಗ್ ಮೇಲೆ ಯಾರ ಕಣ್ಣು ಬೀಳದೆ ಇರಲಿ, ಇದೇ ಥರ ನಮ್ಮ ಬಾಂಡಿಂಗ್ ಇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊತೀನಿ.
ನಮ್ಮನ್ನು ಪ್ರೀತಿಸೋರಿಗೆ ಹಾಗೆ ನಮ್ಮನ್ನು ನಂಬಿರೋರಿಗೆ ನಾವು ಕೂಡ ನಮ್ಮ ಕೈಲಾದಷ್ಟು ಪ್ರೀತಿಯನ್ನು ಹಂಚೋಣ ಅಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.